ನಮಸ್ಕಾರ ಸ್ನೇಹಿತರೆ, ಲವ್ ಯು ಚಿನ್ನ ಅಂತ ಹಾಡಿದಾಗ ಮಗಳು ಪರಿ ಕಿಲಕಿಲನೆ ನಕ್ಕು ಖುಷಿ ಪಟ್ಟಿದ್ದಾಳೆ. ಮಗಳ ಖುಷಿ ಕಂಡ ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನಾ ನಾಗರಾಜ್ ಸಂತೋಷಕ್ಕೆ ಪಾರವೇ ಇಲ್ಲ ನೋಡಿ. ಡಾರ್ಲಿಂಗ್ ಕೃಷ್ಣ ಅವರ ಈ ಕ್ಯೂಟ್ ಫ್ಯಾಮಿಲಿಯ ಈ ವಿಶೇಷ ವಿಡಿಯೋ ಇಲ್ಲಿದೆ ನೋಡಿ. ಡಾರ್ಲಿಂಗ್ ಕೃಷ್ಣ ಇವತ್ತೊಂದು ವಿಡಿಯೋ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಮಿಲನಾ ನಾಗರಾಜ್ ಇದ್ದಾರೆ, ಮುದ್ದಿನ ಮಗಳು ಪರಿ ಕೂಡ ಇದ್ದಾಳೆ. ವಿಶೇಷ ಅಂದ್ರೆ ಇವರು ಮನೆಯ ಮಿರರ್ ಎದುರಿಗೆ ನಿಂತಿದ್ದಾರೆ. ಮಗಳನ್ನ ಹಿಡಿದುಕೊಂಡು ಕೃಷ್ಣ ಒಂದು ಸುಂದರವಾದ ಹಾಡನ್ನ ಹಾಡಿದ್ದಾರೆ. ಅದಕ್ಕೆ ಮಿಲನಾ ನಾಗರಾಜ್ ಧ್ವನಿಗೂಡಿಸಿದ್ದಾರೆ. ಅಪ್ಪ ಮತ್ತು ಅಮ್ಮನ ಈ ಒಂದು ಚಂದದ ಹಾಡಿಗೆ ಪುಟ್ಟ ಪರಿ ಅಷ್ಟೇ ಖುಷಿಯಾಗಿದ್ದಾಳೆ, ಅಷ್ಟೇ ಚಂದಗೆನೆ ರಿಯಾಕ್ಷನ್ ಕೊಟ್ಟಿದ್ದಾಳೆ. ಹಾಗೆ ಈ ಮೂವರ ಈ ಕ್ಷಣದ ಈ ವಿಡಿಯೋ ಹೆಚ್ಚು ಗಮನ ಸೆಳೆಯುತ್ತಿದೆ. ಲವ್ ಮಾಕ್ಟೇಲ್ ಚಿತ್ರದ ಲವ್ ಯು ಚಿನ್ನ ಹಾಡು ಸೂಪರ್. ಇದೇ ಹಾಡನ್ನ ಡಾರ್ಲಿಂಗ್ ಕೃಷ್ಣ ಇಲ್ಲಿ ಹಾಡಿದ್ದಾರೆ. ಮಿಲನಾ ನಾಗರಾಜ್ ಕೂಡ ಧ್ವನಿಗೂಡಿಸಿದ್ದಾರೆ. ಅಪ್ಪ ಮತ್ತು ಅಮ್ಮ ಒಟ್ಟಿಗೆ ಇದನ್ನ ಹಾಡಿರುವುದನ್ನ ಕಂಡ ಪುಟ್ಟ ಪರಿ ಕಿಲಕಿಲ ನಕ್ಕು ಖುಷಿ ಪಟ್ಟಿದ್ದಾಳೆ. ಮಗಳ ಈ ಒಂದು ರಿಯಾಕ್ಷನ್ ನೋಡಿ ಡಾರ್ಲಿಂಗ್ ಕೃಷ್ಣ ಖುಷಿಗೆ ಪಾರ್ವೇ ಇಲ್ಲ. ಅಮ್ಮ ಮಿಲನ ಕೂಡ ಅಷ್ಟೇ ಸಂತೋಷ ಪಟ್ಟಿದ್ದಾರೆ. ಅಪ್ಪ ಅಮ್ಮ ಪರಿಯ ಈ ಒಂದು ಕ್ಷಣದ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಆಗಿದೆ. ಇದನ್ನ ಸ್ವತಃ ಕೃಷ್ಣ ಮತ್ತು ಮಿಲನ ಇಬ್ಬರು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅವರ ಫ್ಯಾಮಿಲಿ ಸೂಪರ್ ಆಗಿದೆ. ಮಗಳು ಪರಿ ಬಂದ್ಮೇಲೆ ಇಡೀ ಮನೆಯಲ್ಲಿ ವಾತಾವರಣವೇ ಚೇಂಜ್ ಆಗಿದೆ. ಅಮ್ಮ ಮಿಲನ ಖುಷಿಗೆ ಸಾಟಿನೇ ಇಲ್ಲ. ಡಾರ್ಲಿಂಗ್ ಕೃಷ್ಣ ಅವರ ಸಂತೋಷಕ್ಕೂ ಬೇರೆ ಹೋಲಿಕೆನೇ ಇಲ್ಲ. ಡಾರ್ಲಿಂಗ್ ಕೃಷ್ಣ ಹಂಚಿಕೊಂಡ ಈ ಒಂದು ವಿಡಿಯೋ ನೋಡಿದ ಅನೇಕರು ಒಳ್ಳೆ ಮಾತುಗಳನ್ನೇ ಹೇಳಿದ್ದಾರೆ. ಅದ್ಯಾರೋ ಸ್ವೀಟ್ ಕ್ಯೂಟ್ ಫ್ಯಾಮಿಲಿ ಅಂತಲೂ ಬಣ್ಣಿಸಿದ್ದಾರೆ. ಒಟ್ಟಾರೆ ಡಾರ್ಲಿಂಗ್ ಕೃಷ್ಣ ಅವರ ಈ ಒಂದು ವಿಶೇಷ ವಿಡಿಯೋ ಹೆಚ್ಚು ಗಮನ ಸೆಳೆಯುತ್ತಿದೆ ಅಂತಲೂ ಹೇಳ್ಬಹುದು. ಸ್ನೇಹಿತರೆ, ಇದನ್ನ ನೋಡಿ ನಿಮ್ಗೆ ಅನ್ಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.